ಇನ್ನು ಉದ್ದೇಶಪೂರ್ವಕವಾಗಿ ಸಿ ಟಿ ರವಿ ರೌಂಡ್ಸ್ ಮಾಡಿಸಿದ್ರ, ರವಿ ರೌಂಡ್ಸ್ ಆರೋಪ ಶುರುವಾಯಿತು. ನೂರೆಂಟು ಪ್ರಶ್ನೆ. ಸೊ ಸಿ ಟಿ ರವಿ ಅವ್ರನ್ನ ಏನು ಸುತ್ತಾಡಿಸಿದ್ರಲ್ಲ, ಇದರ ಬಗ್ಗೆ ಈಗ ಸಹಜವಾಗಿ ಪ್ರಶ್ನೆ ಇದೆ. ಹತ್ತು ಗಂಟೆ ಸುಮಾರು ನಾನೂರ ಐವತ್ತು ಕಿಲೋಮೀಟರ್ ಒಂದೇ ರಾತ್ರಿಯಲ್ಲಿ ಓಡಾಟ, ಅದು ಕೂಡ ಹಳ್ಳಿ, ಅರಣ್ಯ, ನಿರ್ಜನ ಪ್ರದೇಶ, ಕಲ್ಲಿನ ಕ್ರಷರ್, ಕಬ್ಬಿನ ಗದ್ದೆ ಎಲ್ಲ ಕಡೆ ಕೂಡ ಸಿ ಟಿ ರವಿ ಅವ್ರನ್ನ ರಾತ್ರಿ ರೌಂಡ್ಸ್ಗೆ ಕರ್ಕೊಂಡು ಹೋಗ್ಲಾಯ್ತು. ಇಡೀ ರಾತ್ರಿ ಸಿ ಟಿ ರವಿಗೆ ಪೊಲೀಸರು ಊಟ ಕೊಡದಂತ ಆರೋಪ ಕೂಡ ಇದೆ. ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ ಉಪಹಾರ ನೀಡಿದ್ದ ಬಗ್ಗೆ ಮಾಹಿತಿ, ಅಲ್ಲಿವರೆಗೆ ಅವರಿಗೆ ಊಟ ಕೂಡ ಕೊಟ್ಟಿಲ್ಲ ಅನ್ನೋ ಆರೋಪ ಇದೆ. ಉದ್ದೇಶಪೂರ್ವಕವಾಗಿ ಪೊಲೀಸರು ರವಿ ಅವ್ರನ್ನ ರೌಂಡ್ಸ್ ಹೊಡೆಸಿದ್ರ? ರಾಜಕೀಯ ಒತ್ತಡಕ್ಕೆ ಮಣಿದು ಸಿ ಟಿ ರವಿಗೆ ನರಕ ದರ್ಶನ ನೀಡಲಾಯ್ತಾ? ಇಂಥ ಒಂದು ಪ್ರಶ್ನೆ ಇದೆ. ಬೆಳಗಾವಿ ಪೊಲೀಸರ ನಡೆಯಿಂದ ಶುರುವಾಯಿತು ಹಲವು ಚರ್ಚೆ. ಬೆಳಗಾವಿ ನಗರದಲ್ಲಿ ಎರಡು ಕೆ ಎಸ್ ಆರ್ ಪಿ ತರಬೇತಿ ಕೇಂದ್ರ ಇವೆ. ಇಲ್ಲಿ ನೂರಾರು ಪೊಲೀಸರಿದ್ದು ಒಳಗೆ ಯಾರಿಗೂ ಎಂಟ್ರಿ ಇಲ್ಲ. ಸೆಕ್ಯೂರಿಟಿಗಾಗಿ ರಾತ್ರಿಯಿಡೀ ಕರೆದುಕೊಂಡು ಓಡಾಡುವಂಥ ಬದಲು ಈ ಎರಡು ಕೇಂದ್ರಗಳ ಪೈಕಿ ಒಂದರಲ್ಲಿ ಸಿ ಟಿ ರವಿ ಅವ್ರನ್ನ ಇರಿಸಬಹುದಾಗಿತ್ತು. ಇದಕ್ಕೆ ಸೆಕ್ಯೂರಿಟಿಯೇ ಮುಖ್ಯ. ಬೆಂಬಲಿಗರೆಲ್ಲ ಬಹಳ ಉದ್ರಿಕ್ತರಾಗಿದ್ರು. ಸೊ ಸಿ ಟಿ ರವಿ ಅವ್ರನ್ನ ನಾವು ಸೇಫ್ ಆಗಿಡೋಕೆ ಸುತ್ತಾಡಿಸಿದ್ವಿ ಅಂತ ಹೇಳಿದ್ರೆ ಅವ್ರನ್ನ ಸುರಕ್ಷಿತವಾಗಿ ಇರಿಸುವಂಥ ಹಲವಾರು ಜಾಗ ಇತ್ತು. ಇದನ್ನು ಬಿಟ್ಟು ಪೊಲೀಸರು ಸಿ ಟಿ ರವಿ ಅವ್ರನ್ನ ಯಾಕೆ ಸುತ್ತಾಡಿಸಿದ್ರು? ಬೆಳಗಾವಿ ಪೊಲೀಸರ ವರ್ತನೆ ಈಗ ಸಂಶಯಕ್ಕೆ ಕಾರಣವಾಗ್ತಾ ಇದೆ. ಅದು ಕೂಡ ಒಂದು ಜೀಪಲ್ಲಿ ಕೂತ್ಕೊಂಡು ನಾನ್ನೂರ ಐವತ್ತು ಜರ್ನಿ ಅಂತಂದರೆ ಹೇಗೆ ನೀವೇ ಯೋಚನೆ ಮಾಡೋದು. ನೈಟ್ ನಾವೊಂದು ಸ್ಲೀಪರ್ ಬಸ್ಸಲ್ಲಿ ಹೋಗೋನೇ ಸುಸ್ತಾಗಿರುತ್ತೆ ಬೆಳಗ್ಗೆ ಆಗುವಾಗ. ಅಂಥದ್ರಲ್ಲಿ ಪೊಲೀಸ್ ಜೀಪಲ್ಲಿ ಕೂರಿಸ್ಕೊಂಡು ನಾನ್ನೂರೈವತ್ತು ಕಿಲೋಮೀಟ್ರು ಕ್ರಷರ್ಗೆ ಸಿ ಟಿ ರವಿಯನ್ನು ಕರೆದುಕೊಂಡು ಹೋಗಿದ್ದು ಯಾಕೆ? ಅಲ್ಲಿ ಮಾಧ್ಯಮದವರು ಪೊಲೀಸರನ್ನ ಹಿಂಬಾಲಿಸ್ತಾ ಇದ್ದಿದ್ರೆ ಏನಾಗ್ತಾ ಇತ್ತು? ಆಯೋಗದ ಮೊರೆ ಹೋಗೋದಕ್ಕೆ M L C C T Ravi ಚಿಂತನೆ ಮಾಡಿದ್ದಾರೆ. ಸೊ ಇದೀಗ ಬೆಳಗಾವಿ ಪೊಲೀಸರ ನಡೆ ಬಗ್ಗೆ ಆಕ್ರೋಶ ಇದೆ. ನಾನ್ನೂರ ಐವತ್ತು ಕಿಲೋಮೀಟರ್, ಅದು ಕೂಡ ರಾತ್ರೋರಾತ್ರಿ. ಏನು ಸೈಟ್ ಸೀಯಿಂಗ್ ಮಾಡೋದಕ್ಕೆ ಏನು ಹಗಲ ಅದು ಅಲ್ಲ, ಅದು ರಾತ್ರಿ. ನಾನ್ನೂರೈವತ್ತು ಕಿಲೋಮೀಟರ್ ಹತ್ತು ಗಂಟೆ ಉದ್ದೇಶಪೂರ್ವಕವಾಗಿ, ಅದರಲ್ಲೂ ಕೂಡ ತಲೆಗೇಟಾಗಿದೆ, ತಲೆ ಬ್ಲೀಡ್ ಆಗ್ತಾ ಇತ್ತು. ರಾಜಕೀಯ ಒತ್ತಡಕ್ಕೆ ಮಣಿದು ಏನಾದರೂ ಸಿ ಟಿ ರವಿ ಅವರಿಗೆ ಅಂತೂ ಒಂದು ನರಕ ತೋರಿಸ್ಬೇಕಿದು ಅನ್ನೋ ಒಂದು ಉದ್ದೇಶನ ಅಂತ ಈಗ ಜನ ಮಾತಾಡೋ ಹಾಗಾಗಿದೆ. ಉದ್ದೇಶಪೂರ್ವಕವಾಗಿ ಸಿ ಟಿ ರವಿ ಅವ್ರನ್ನ ಸುತ್ತಾಡಿಸಲಾಯ್ತಾ? ಏನಾದರೂ ಪೊಲಿಟಿಕಲ್ ವೆಂಜನ್ಸ್ ಇತ್ತಾ ಇಲ್ಲಿ ಅನ್ನೋದು ಈಗ ಸಹಜವಾಗಿ ಮೂಡ್ತಿರುವಂಥ ಪ್ರಶ್ನೆ. ಬೆಳಗಾವಿ ಖಾಕಿ ನಡೆಯಿಂದ ಶುರುವಾಯಿತು ನೂರೆಂಟು ಪ್ರಶ್ನೆ. ಬೆಳಗಾವಿ ನಗರದಲ್ಲಿ ಎರಡು K S R P training centre ಇದೆ. ಅದು ಬಹಳ ಸೇಫೆಸ್ಟ್ ಜಾಗಗಳು, ಯಾರಿಗೂ ಕೂಡ ಅಲ್ಲಿ ಎಂಟ್ರಿ ಇಲ್ಲ, ನೂರಾರು ಪೊಲೀಸರು ಇರ್ತಾರೆ. ಆದರೂ ಯಾಕೆ ಅಲ್ಲಿಗೆ ಹೋಗಲಿಲ್ಲ ಅನ್ನೋದು ಈಗ ಮೂಡ್ತಿರುವಂಥ ಪ್ರಶ್ನೆ.